ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ನೀನಿತ್ತ ವರವಲ್ಲವೇ ಓ ಸ್ವಾಮಿ ನೀ ನಮ್ಮ ಕಣ್ಣುಗಳು.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವೇ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಪ್ರಿಯ ನಮ ಕೂಡಲ ಸಂಗಮ ದೇವ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಮತ್ತು ಯುವ ಘಟಕ, ತಾಲೂಕು ಮಹಿಳಾ ಕದಳಿ ವೇದಿಕೆ ಹಾಗೂ ಅದೇ ರೀತಿಯಲ್ಲಿ ಯುವ ಘಟಕದ ನಿಮಿತ್ತವಾಗಿ ಹಮ್ಮಿಕೊಂಡಂತಹ ಈ ಒಂದು ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಮೇಡಮ್ ಅವರು ಇದ್ರ ಬಗ್ಗೆ ಏನು ನಾನು ಏನು ಕೇಳಿ ಬರ್ತೀನಪ್ಪ ಅಂದ್ರೆ ಈಗ ಗುಡ್ಡಾಪುರ ದಾನಮ್ಮನ ಬಗ್ಗೆ ಬರ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತೇ ಐತಿ ಗುಡ್ಡಾಪುರ ದಾನಮ್ಮ ಅಂತೇಳಿ ಯಾವ ರೀತಿಯಾಗಿ ದಾನಮ್ಮ ಅಂತ ಹೆಸರು ತಗೊಂಡಂತೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಯಾಕಂದ್ರೆ ನಿಮ್ಗೆ ಆಲ್ರೆಡಿ ಹೇಳಿದ್ರು ನಮಗೆ ಏನಪ್ಪ ಅಂದ್ರೆ 6ರಿಂದ 7 ಜನ ವಚನಕಾರರೇ ನಮ್ಮ ಒಂದು ಜಿಲ್ಲೆಯಲ್ಲಿ ಅದಾರ ಅಂದ ಬಳಕ ಸ್ವಲ್ಪ ಮಟ್ಟಿಗೆ ಆದ್ರೂ ಅವ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾ. ಇಂದಿಲೆಲ್ಲ ಯಾವ ಡಿಸ್ಟಿಕ್ ಅಮ್ಮ ನಿಂದು, ಆ ಡಿಸ್ಟಿಕ್ದಲ್ಲಿ ಯಾರು ಒಬ್ಬ ವಚನಗಾರ್ತಿ ಮಹಾ ಶಿವಶರಣಿ ಹೆಸರು ಹೇಳು ಅಂದಾಗ ಸ್ವಲ್ಪ ಮಟ್ಟಿಗೆ ಆದರೂ ನಿಮಗೆ ಗೊತ್ತಿರಬೇಕಾದ ಜ್ಞಾನಪ್ಪ ಅಂದ್ರೆ ದಾನಮ್ಮ ದೇವಿಯ ಬಗ್ಗೆ ನಿಮ್ಮೆಲ್ಲರೂ ಗೊತ್ತಿರಬೇಕು. ಯಾಕಂದ್ರೆ ನೋಡಿ, ಮಹಾರಾಷ್ಟ್ರ ಒಂದು ರಾಜ್ಯದ ಸಾಂಗ್ಲಿ ಡಿಸ್ಟಿಕ್ದಿಂದ ಒಂದು ತಾಲೂಕು, ಒಂದು ಜತ್ ತಾಲೂಕಿನ ಒಂದು ಸಣ್ಣ ಗ್ರಾಮ ಉಮ್ರಾಣಿ ಅಂತೇಳಿ. ಆ ಉಮ್ರಾಣಿ ಎಲ್ಲಿ ಇಲ್ಲ, ಇಲ್ಲೇ ಬಿಜಾಪುರ ಡಿಸ್ಟಿಕ್ದ 12 ಮೈಲಿ ಉತ್ತರಕ್ಕೆ ಹೋದೆವು ಅಂದ್ರೆ 12 ಮೈಲಿದಲ್ಲಿರ್ತಕ್ಕಂಥ ಒಂದು ಉಮರಾಣಿ ಗ್ರಾಮದಲ್ಲಿ ಯಾರು ಜನಿಸ್ತಾರಪ್ಪ ಅಂದ್ರೆ ಲಿಂಗಮ್ಮ ಜನಿಸ್ತಾಳ. ಹ್ಯಾಂಗ ಅವಳು ಜನನ ಐತ್ರಿ ನೋಡ್ರಿ. ಆ ಒಂದು ಮಧ್ಯಮ ವರ್ಗದಲ್ಲಿ ನೋಡ್ರಿ, ಮಧ್ಯಮ ವರ್ಗ ಅಂದ್ರೆ ನೀವು ನಾವು ಗೊತ್ತೇ ಐತಿ ಈಗ ನಾವು ಹೆಂಗಪ್ಪ ಅಂದ್ರೆ ಮಧ್ಯಮ ವರ್ಗದವ್ರಿ ನಾವೆಲ್ಲರೂ. ಯಾಕಂದ್ರೆ ಯಾವ ರೀತಿಯಪ್ಪ ಅಂದ್ರೆ ನಾವು ಅಷ್ಟೊಂದು ಶ್ರೀಮಂತರಲ್ಲ, ಅಷ್ಟೊಂದು ಬಡವರಲ್ಲ, ಅಷ್ಟು ಮತ್ತೆ ಅದೇ ರೀತಿಗೆ ಕೃಷಿ ಒಂದು ಮಧ್ಯಮ ವರ್ಗದಲ್ಲಿ ಅಕ್ಕ ಸಾಲಿಗದ ಒಂದು ಕುಟುಂಬದಲ್ಲಿರ್ತಕ್ಕಂಥ ಅನಂತರಾಗ ಮತ್ತು ಸಿರಸಮ್ಮನ ಒಂದು ಕೂಸು ಯಾರಪ್ಪ ಅಂದ್ರೆ ನಮ್ಮ ಲಿಂಗಮ್ಮ. ನೋಡ್ರಿ, ಅವಳಿಗೆ ಬಹಳ ವರ್ಷಗಳ ನಂತರ ಏನಪ್ಪ ಅಂದ್ರೆ ಮಗು ಜನಿಸ್ತದ್ರಿ. ಹ್ಯಾಗ ಮಗು ಜನಿಸ್ತದ ಅದೊಂದು ಆಧ್ಯಾತ್ಮಿಕವಾದಂಥ ಒಂದು ಘಟನೆ ಐತ್ರಿ. ಏನಪ್ಪ ಅಂದ್ರೆ ಬಹಳ ವರ್ಷದ ನಂತರ ಅವ್ರಿಗೆ ಮಕ್ಕಳು ಇರ್ಲಿಲ್ಲ. ಅಲ್ಲೇ ಇರ್ತಕ್ಕಂಥ ಒಂದು ಗುಡಿಗೆ ಹೋಗ್ತಾರ್ರಿ. ವೀರ ಮಲ್ಲಯ್ಯನ ಗುಡಿಗೆ ಹೋದ ತಕ್ಷಣ ಅವ್ರಿಗೆ ಒಂದು ಹರಕೆಯನ್ನ ಕಟ್ತಾರ. ಎಷ್ಟೋ ವರ್ಷದ ನಂತರ ಆಗಿನ ಕಾಲ ನೋಡ್ಬೇಕ್ರಿ, ಮಕ್ಕಳು ಆಗ್ಲಿಲ್ಲ ಅಂದ್ರೆ ಬಂಜಿ ಅಂತ ಕರಿತಿದ್ರು. ಅಂತ ಒಂದು ಸಿಚುವೇಶನ್ದಲ್ಲಿ ಏನಾಗ್ತಾಳಪ್ಪ ಅಂದ್ರ ಸಿರಸಮ್ಮ ಮತ್ತು ಅನಂತರಾಯರವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಹರಕೆಯನ್ನ ಕಟ್ತಾರ. ಸಿರಸಮ್ಮನ ಕನಸಿನಲ್ಲಿ ವೀರಮಲ್ಲಯ್ಯ ಸಾಕ್ಷಾತ್ತಾಗಿ ಬಂದು ಏನ್ ಹೇಳ್ತಾನಪ್ಪ ಅಂದ್ರ, ನೀನು ಸ್ವತಃ ಪಾರ್ವತಿಗೆ ಏನ್ ಮಾಡ್ತೀಯಪ್ಪ ಅಂದ್ರ ಜನ್ಮವನ್ನ ನೀಡ್ತಿ. ಆ ಮಗು ಹುಟ್ಟಿದ ತಕ್ಷಣ ಅಳಂಗಿಲ್ಲ, ಹುಟ್ಟಿದ ತಕ್ಷಣ ಹಾಲು ಕುಡೋದಿಲ್ಲ, ನೀರನ್ನು ಸಹಿತ ಕುಡಿಯುವುದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರ ಆ ಮಗು ಏನಾಗಬೇಕಾಗಿತ್ತಪ್ಪ ಅಂದ್ರ ಆ ಮಗು ಲಿಂಗಧಾರಣೆ ಮಾಡ್ಕೋಬೇಕು, ಅವಾಗ ಮಾತ್ರ ಹಾಲು ಕುಡಿತೈತೆ ಅಂತ ಹೇಳಿ ಅವ ಏನ್ ಮಾಡ್ಬಿಡ್ತಾನೆ, ವೀರಮಲ್ಲಯ್ಯ ಕನಸಿನಲ್ಲಿ ಬಂದು ಹೇಳಿ ಹೋಗ್ಬಿಡ್ತಾನೆ. ಅದರ ನಂತರ ಎಷ್ಟೋ ಮಾಸದ ನಂತರ ಏನಾಗ್ತದಪ್ಪ ಅಂದ್ರ ಲಿಂಗಮ್ಮನ ಜನ್ಮ ಆಗ್ತದ್ರಿ. ಆ ಸ್ವಾಮಿ ಹೇಳಿದ ತಕ್ಷಣ ಆ ಮಗು ಏನಾಗಲ್ಲ, ಅಳೋದೇ ಇಲ್ಲ. ಹುಟ್ಟಿದ ತಕ್ಷಣ ಮಗು ಎಲ್ಲರೂ ಅಳ್ತಾವ್ರಿ, ಒಟ್ಟ ಆ ಮಗು ಏನಾಗಂಗಿಲ್ಲಪ್ಪ ಅಂದ್ರೆ ಅಳೋದಿಲ್ಲ. ತಾಯಿ ಹಾಲು ಕುಡಿಸ್ಲಿಕ್ಕೆ ಹೋಗ್ತಾಳ್ರಿ, ಹಾಲು ಕುಡಿಯೋದಿಲ್ಲ. ಅವಾಗ ಏನಾಗ್ತದಪ್ಪ ಅಂದ್ರ ಸಿರಸಮ್ಮನಿಗೆ ಈ ಮಗು ಹಾಲು ಕುಡಿತಾ ಇಲ್ಲಲ್ಲ ಅಂದಾಗ ಮನದಾಗ ಸ್ಮರಣೆಯನ್ನ ಮಾಡ್ತಾಳ್ರಿ. ಜಂಗಮನ ರೂಪದಲ್ಲಿ ಯಾರು ಬರ್ತಾರಪ್ಪ ಅಂದ್ರ ವೀರಮಲ್ಲಯ್ಯ ಬರ್ತಾನೆ. ಆಗಿನ ಕಾಲದೆಲ್ಲ ಏನಪ್ಪ ಅಂದ್ರೆ ನಮ್ಮ ನಿಮ್ಮಂಗಲ್ರಿ, ನೆನದವರ ಮನದಲ್ಲಿ ಶಿವ ಬರ್ತಾನ ಅಂದಂಗ ಶಿವನ ಪ್ರತ್ಯಕ್ಷವಾಗಿ ಜಂಗಮನ ರೂಪದಲ್ಲಿ ಬರ್ತಾರೆ. ನಮ್ಗೆ ಸ್ವಾಮಿಗಳು ಅಂತೀವ್ರು ನಾವು ಈಗ 5 ದಿನಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಲಿಂಗ ಕಟ್ತಾರ ಅಂತ ಹೇಳ್ತಾರೆ. ಆಗ ಸ್ವಾಮಿಗಳ ರೂಪದಲ್ಲಿ ಬಂದು ಏನ್ ಮಾಡ್ತಾರಪ್ಪ ಅಂದ್ರ ಆ ಒಂದು ಲಿಂಗಮ್ಮನಿಗೆ ಏನ್ ಮಾಡ್ತಾರ್ರಿ, ಲಿಂಗ ಧಾರಣೆ ಮಾಡಿ ಲಿಂಗಮ್ಮ ಅಂತ ಹೆಸರಿಡ್ತಾರೆ. ದಾನಮ್ಮನ ಮೊದಲನೇ ಹೆಸರು ಏನ್ರಿ?
ಲಿಂಗಮ್ಮ ಅಂತ ಹೆಸರು ಹೋಗೋಣ ಆ ಮಗು ಅಳಾಕ್ ಚಾಲು ಮಾಡ್ಬಿಡ್ತದ್ರಿ. ಆಮೇಲೆ ಎದೆ ಹಾಲು ಕುಡಿಲಿಕ್ಕೆ ಚಾಲು ಮಾಡಿಬಿಡ್ತದ್ರಿ. ಅದೇ ರೀತಿಯಾಗಿ ಅವಳು ಸಹಿತ ಲಿಂಗಮ್ಮ ಏನಾಗಿರ್ತಾಳ್ರಿ, ಶಿವನ ಭಕ್ತಿಯಿಂದ ಕೂಡಿರ್ತಾಳೆ. ಯಾವಾಗಲೂ ಲಿಂಗ ಪೂಜೆಯನ್ನು ಮಾಡ್ತಿರ್ತಾಳೆ. ಅಷ್ಟೇ ಅಲ್ಲದೆ ಅಲ್ಲಿರ್ತಕ್ಕಂಥ ಮಧ್ಯಮ ವರ್ಗದ ಕಷ್ಟಪಾಡು, ಭೇದ ಭಾವ, ಲಿಂಗವರ್ಣ ಅದನ್ನೆಲ್ಲವನ್ನು ಕಂಡುಕೊಂಡು ಅವಳಿಗೆ ಏನಾಗ್ತದಪ್ಪ ಅಂದ್ರೆ ಮನಸ್ಸಲ್ಲೇ ನೊಂದ್ಕೋತಾಳೆ. ಯಾಕೆ ಮನಸ್ಸಲ್ಲೇ ನೊಂದ್ಕೋತಾಳೆ? ಈಗೆಲ್ಲ ನಿಮಗೆ ಗೊತ್ತಿರ್ಬೋದು, ನೀವೆಲ್ಲ ಏನಿದ್ರಪ್ಪ ಅಂದ್ರೆ ಈಗ ಮೇಲ್ವರ್ಗ ಕೆಳವರ್ಗದವ್ರು ಇಲ್ರಿ, ನಾವೆಲ್ಲರೂ ಈಕ್ವಲ್. ಈಗ ಯಾರು ಮೇಲಿಲ್ಲ ಯಾರು ಕೇಳಿಲ್ಲ, ಎಲ್ಲರೂ ಈಕ್ವಲ್. ಆಗ ಹಾಗಿರ್ಲಿಲ್ರಿ ಅವಾಗ ಎಲ್ಲರೂ ಮೇಲು ಕೀಳು ಅಂತ ಏನ್ ಮಾಡ್ತಿದ್ರಪ್ಪ ಅಂದ್ರೆ ತಾರತಮ್ಯವನ್ನು ಮಾಡ್ತಿದ್ರು. ಅಂತ ಒಂದೆಲ್ಲವನ್ನು ನೋಡಿ ಏನ್ ಮಾಡ್ತಾಳಪ್ಪ ಅಂದ್ರೆ ಅವಳಿಗೊಬ್ರು ಗುರು ಇರ್ತಾರೆ. ಆ ಗುರುವಿಗೆ ಕೇಳ್ತಾಳೆ, ಇದರಿಂದ ಮುಕ್ತಿ ಆಗುವುದು ಯಾವಾಗ, ನಾವು ಇದೆಲ್ಲವನ್ನು ಏನು ಯಾವ ರೀತಿಯಾಗಿ ನೋಡಬೇಕು, ಯಾವ ರೀತಿಯಾಗಿ ನಾವು ಈ ಒಂದು ಕಟ್ಟುಪಾಡಿಂದ ದೂರ ಇರಬೇಕು ಅಂತ ಹೇಳಿ ಪ್ರತಿಯೊಂದು ವಿಚಾರದಲ್ಲಿಯೂ ಸಹಿತ ಲಿಂಗಮ್ಮ ಆಸಕ್ತಿಯನ್ನು ತೋರ್ತಾ ತನ್ನ ವಿದ್ಯೆಯನ್ನು ಕಲಿತಿರ್ತಾಳ್ರಿ. ಒಂದು ದಿನ ಏನೋ ಆಕಿನ ಮನಸ್ಸಿನಲ್ಲಿ ಮೂಡ್ತದಪ್ಪ ಅಂದ್ರೆ ದೃಷ್ಟಿ ಯೋಗದ ಬಗ್ಗೆ ಮೂಡ್ತದ್ರಿ. ದೃಷ್ಟಿಯೋಗ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆ, 5 ಸೆನ್ಸ್ ಅಂತ ಬರ್ತಾವ್ರಿ ನಮಗೆ, ಹೌದಾ? 5 ಸೆನ್ಸ್ನಲ್ಲಿ ದೃಷ್ಟಿಯೋಗ ಅಂದ್ರೆ ಕಣ್ಣಿನ ದೃಷ್ಟಿಯ ಮೂಲಕವಾಗಿ ಎಲ್ಲವನ್ನು ಅರ್ಥಕೊಳ್ಳುವಂಥ ಜ್ಞಾನವನ್ನು ನಾನು ಪಡಿಬೇಕಾಗಿತ್ತು ಅಂತ ಹೇಳಿ ಲಿಂಗಮ್ಮ ಏನು ಮಾಡ್ತಾಳಪ್ಪ ಅಂದ್ರೆ ತನ್ನ ಗುರುವಿನ ಬಳಿ ಕೇಳ್ತಾಳ್ರಿ. ಆಗ ಗುರು ಏನು ಹೇಳ್ತಾರಪ್ಪ ಅಂದ್ರೆ ಸಾಕ್ಷಾತ್ ಸಿದ್ದರಾಮೇಶ್ವರರು ಆ ದೃಷ್ಟಿಯೋಗವನ್ನು ಮುಗಿಸಿಕೊಂಡು ದೃಷ್ಟಿಯೋಗದ ಮಹನೀಯರಿರ್ತಾರೆ. ಆ ದೃಷ್ಟಿಯೋಗ ಬಗ್ಗೆ ನಾವು ಅವ್ರ ಹತ್ರ ಕಲಿಬೇಕು ಅಂದಾಗ ಸ್ವತಃ ಆ ಗುರುಗಳು ಏನು ಮಾಡ್ತಾರಪ್ಪ ಅಂದ್ರೆ ಆ ಲಿಂಗವನ್ನು ಕರ್ಕೊಂಡು ಎಲ್ಲಿ ಹೋಗ್ತಾರಪ್ಪ ಅಂದ್ರೆ ಸಿದ್ದರಾಮೇಶ್ವರರಲ್ಲಿ ಹೋಗ್ತಾರೆ. ಆಗ ಸಿದ್ದರಾಮೇಶ್ವರರು ಒಂದೇ ಮಾತು ಹೇಳ್ತಾರೆ, ನಾನು ನಿನಗೆ ದೃಷ್ಟಿದಾನ ಕೊಡಬಲ್ಲೆ, ವಿದ್ಯೆಯನ್ನು ಕಲಿಸಬಲ್ಲೆ, ಆದರೆ ಎಷ್ಟು ಜನ ಈ ದೃಷ್ಟಿಯೋಗವನ್ನು ಪಡೆದುಕೊಂಡು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಕೆಟ್ಟದಕ್ಕೆ ಯೂಸ್ ಮಾಡ್ಕೊಳ್ಕತ್ತಾರ, ಅದಕ್ಕೆ ನಾ ಹೆಂಗೆ ಕೊಡ್ಲಿ ಅಂದಾಗ ದಾನಮ್ಮ ಹೇಳ್ತಾಳ್ರಿ, ನಾನು ಲೋಕ ಕಲ್ಯಾಣಕ್ಕಾಗಿ ನಿಂತೀನಿ, ಲೋಕ ಕಲ್ಯಾಣವನ್ನೇ ಮಾಡ್ಬೇಕಂತ ಮಾಡಿದ್ದೀನಿ, ನನ್ನ ನಂಬಿ ನನಗೆ ದೃಷ್ಟಿಯೋಗದ ವಿದ್ಯೆಯನ್ನು ಕಲಿಸ್ರಿ ಅಂತ ಹೇಳ್ತಾಳೆ. ಅವಳಿಗೆ ಮೆಚ್ಚಿ ಏನು ಮಾಡ್ತಾಳಪ್ಪ ಅಂದ್ರೆ
ನೀ ಅಲ್ಲ.
ನೋಡಿ ಲಿಂಗಮ್ಮನ ಏನ್ ಮಾಡ್ತಾರಪ್ಪ ಅಂದ್ರೆ ದೃಷ್ಟಿಯೋಗವ ಜ್ಞಾನವನ್ನ ಕಲ್ಕೋತಾರೆ. ಕಲ್ಕೋದ ತಕ್ಷಣ ಆ ಸಿದ್ದರಾಮೇಶ್ವರರು ಲಿಂಗಮ್ಮನಿಗೆ ದೃಷ್ಟಿದಾನ ಮಾಡ್ಕೋತ ಮಾಡ್ಕೋತ ನಮ್ಮ ಕಲ್ಯಾಣದ ಬಸವಣ್ಣನ ಬಗ್ಗೆ ಸ್ವಲ್ಪ ಮಟ್ಟಿಗೆ ಜ್ಞಾನವನ್ನು ಕೊಡ್ತಾರೆ. ಅವಳಿಗೆ ಮತ್ತಷ್ಟು ಪುಸ್ತಕ ಆತಾಡ್ರಿ. ನೋಡಿ ವಿದ್ಯೆ ಹ್ಯಾಂಗಿರ್ತಬೇಕಪ್ಪ ಅಂದ್ರ ಹೊಳೆವ ನೀರಾಗಿ ಹೋಗ್ತಾ ಇರ್ಬೇಕ್ರಿ, ಹೊಸದ್ ಹೊಸದ್ ಕಲ್ಕೋತಿರ್ಬೇಕ್ರಿ. ನಾ ಈ ಒಂದು ಸ್ಥಾನಕ್ಕೆ ಬಂದಿನ ಒಂದೊಂದು ಕಲ್ಕೊಂಡೇ ಬಂದಿರ್ತೇವ್ರಿ. ನೀವು ಇಲ್ಲಿ ಕೂತಿರಂದ್ರೆ ಒಂದು ಸ್ಥಾನಕ್ಕೆ ಬಂದಿರಪ್ಪ ಅಂದ್ರೆ ನೀವು ಒಂದು ಮೆಟ್ಟಲು ಮುಗಿಸ್ಕೊಂಡೇ ಇಲ್ಲಿ ಬಂದಿರ್ತೀರಿ. ಅದೇ ರೀತಿ ಲಿಂಗಮ್ಮ ಮತ್ತೊಂದು ಕಲಿಬೇಕು ಪುಸ್ತಕ ಆಗ್ತಾಳ್ರಿ. ನಾನು ಏನಾದರೂ ಮಾಡಿ ಕಲ್ಯಾಣ ಬಸವಣ್ಣಕ್ಕೆ ಭೇಟಿ ಆಗ್ಬೇಕು, ಅನುಭವ ಮಂಟಪವನ್ನು ನೋಡಬೇಕು ಅಂತ ಹೇಳಿ ವಿಷಯ ಹಠ ತೊಡ್ತಾಳೆ. ಅಲ್ಲಿಂದ ಬಂದ ತಕ್ಷಣ ಏನ್ ಮಾಡ್ತಾಳಪ್ಪ ಅಂದ್ರೆ ತಾಯಿ ತಂದೆಗೆ ಏನ್ ಹೇಳ್ತಾಳಪ್ಪ ಅಂದ್ರೆ ನಾನು ಕಲ್ಯಾಣಕ್ಕೆ ಹೋಗ್ಬೇಕಾಗೈತಿ, ನೋಡ್ರಿ, ಸರ್ವೇ ಸಮಯ ಎಲ್ಲ ನಾವೆಲ್ಲ ಹೋಗ್ತೇವ್ರಿ. ನಮ್ಮ ಪ್ರವಾಸಕ್ಕೆ ಹೋಗ್ತೀನಿ ಅಂದ್ರೆ ತಾಯಿ ತಂದೆಯರು ಕಳಿಸ್ತಾರ್ರಿ ನಮಗೆ, ಹೋಗು ಪ್ರವಾಸಕ್ಕೆ ಹೋಗ್ರಿ ಹೋಗ್ರಿ ಎಲ್ಲಿ ಹೋಗ್ತೀರಿ ಹೋಗ್ರಿ ಅಂತ ತಕ್ಷಣ ಕಳಿಸ್ತಾರೆ. ಆಗಿನ ಕಾಲದಾಗ ಹಂಗಿರ್ಲಿಲ್ರಿ. ಒಂದು ಹೆಣ್ಣು ಮನೆಯಿಂದ ಹೊರಗೆ ಬರ್ಬೇಕಪ್ಪ ಅಂದ್ರೆ ನಾಲ್ಕು ಕಟ್ಟಡಗಳನ್ನು ಮೀರಿ ಹೋಗೋಂಗಿಲ್ಲ. ಹರಿಹರಕ್ಕೆ ಬಂದಂತಹ ಲಿಂಗಮ್ಮ ಆ ಮನೆ ದಾಟಿ ಹೋಗುವಂತಿಲ್ಲ. ಅವ್ರಿಗೆ ಇದು ಹೊಡೆದು ಬಿಡ್ತದ್ರಿ, ಎಲ್ಲಿ ನನ್ನ ಮಗಳು ಹಾದಿ ಬಿಡ್ತಾಳೆ, ಎಲ್ಲಿ ನನ್ನ ಮಗಳು ಹೋಗ್ತಾಳೇನೋ ಹೊರಗಡೆ ಅಂತೇಳಿ ಮದುವೆ ಮಾಡಿ ತೆಗಿಬೇಕು ಅಂತೇಳಿ ತಾಯಿ ತಂದೆಗೆ ಏನಾಗ್ಬಿಡ್ತದಪ್ಪ ಅಂದ್ರೆ ಯೋಚನೆ ಆಗ್ಬಿಡ್ತದ್ರಿ. ಯೋಚನೆ ಆದ ತಕ್ಷಣ ಲಿಂಗಮ್ಮಗೆ ಬಂದಂತ ಒಂದು ಏನಪ್ಪಾ ಅಂದ್ರೆ ನಾ ಹೆಂಗಾರ ಮಾಡಿ ಒಟ್ಟು ನಾನು ಏನ್ ಮಾಡ್ಬೇಕ್ರಿ, ಬಸವಣ್ಣನವರ ಭೇಟಿ ಆಗ್ಲೇಬೇಕು ಅಂತೇಳಿ. ಒಂದು ರಾತ್ರಿ ಏನ್ ಮಾಡ್ತಾಳ್ತೀನಿ, ದೃಢ ನಿರ್ಧಾರ ಮಾಡಿ ತನ್ನ ಒಂದು ಏನಪ್ಪಾ ಅಂದ್ರೆ ಇದನ್ನು ಮುಟ್ಟಲೇಬೇಕು, ನಾ ಈ ಒಂದು ಸಮಾಜ ಸುಧಾರಣೆಯನ್ನ ಮಾಡ್ಲೇಬೇಕು ಅಂತ ಹಠ ತೊಟ್ಟು ಏನ್ ಮಾಡ್ತಾಳ್ರಿ, ಏಳಲಾರೆ ಊರನ್ನ ತೊರೆದು ಬಿಡ್ತಾಳ್ರಿ. ಆ ಉರಾಣಿಯನ್ನ ದಾಟಿ ಏನ್ ಮಾಡ್ತಾಳಪ್ಪ ಅಂದ್ರ ಕಲ್ಯಾಣಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾಳ್ರಿ. ಹೋಗುವ ಮಧ್ಯೆ ಏನ್ ಮಾಡ್ತಾಳಪ್ಪ, ಸುಮ್ಮ ಹೋಗಂಗಿಲ್ರಿ. ಏನ್ ಹೋಗ್ತಿರ್ತಾಳಲ್ಲ, ಯಾರ ಕಷ್ಟವನ್ನು ನೋಡ್ತಿರ್ತಾಳಲ್ಲ, ಎಲ್ಲರಿಗೂ ಸಹಾಯ ಮಾಡ್ಕೊತ ಹೋಗ್ತಿರ್ತಾಳ್ರಿ. ಒಂದು ಹೋಗುವ ಮಧ್ಯೆ ಒಂದು ಗುಡಿಸಲ ಇರ್ತೈತ್ರಿ. ಆ ಗುಡಿಸಲಾಗ ಏನ್ ಮಾಡ್ತಾಳಪ್ಪ ಅಂದ್ರ ಒಬ್ಬ ಹೆಣ್ಮಗು ಕುಂತಿರ್ತಾಳ. ಅಳ್ಕೋತ ರೋಗಗ್ರಸ್ತವಾಗಿ ಮಲ್ಕೊಂಡಿರ್ತಾಳ್ರಿ. ಮಲ್ಕೊಳ್ಳೋಣ ಹೋಗ್ತಾಳ್ರಿ ನಮ್ಮ ಲಿಂಗಮ್ಮ. ಹೋಗಿ ಕೇಳ್ತಾಳ್ರಿ. ಕೇಳಿ ಆಕಿನ ಮೊದಲು ಎಲ್ಲವನ್ನ ಆಕಿನ ರೋಗವನ್ನು ಎಲ್ಲ ನಿವಾರಣೆ ಮಾಡಿ, ಯಾಕಮ್ಮ ನೀ ರೀತಿ ಆಗ್ಲಿಕ್ಕೆ ಕಾರಣ ಏನು ಅನ್ನೋದನ್ನ ಒಂದೇ ಮಾತು ಹೇಳ್ತಾಳ್ರಿ ಆಕಿ. ಏನಪ್ಪಾ ಅಂದ್ರೆ ನನ್ನ ಗಂಡ ನನ್ನ ಬಿಟ್ಟು ಹೋಗ್ಯಾನ ಅಂತ. ನೋಡ್ರಿ, ಸುಮ್ಮ ಕೊಡಲ್ರಿ. ಆ ಎಲ್ಲಿ ಗಂಡ ಬಿಟ್ಟು ಹೋಗಿರ್ತಾನಲ್ಲ, ಆಕೆ ಗಂಡ ಹುಡುಕಾಡ್ಕೊಂಡು ಬಂದು ಅವ್ರ ಸಂಸಾರ ಉದ್ಧಾರ ಮಾಡ್ತಾಳ್ರಿ ನಮ್ಮ ಲಿಂಗಮ್ಮ. ಮಾಡಿ ಅವ್ರಿಬ್ರು ಗಂಡ ಹೆಂಡತಿ ಸುಖವಾಗಿದ್ದಿದ್ದು ನೋಡ್ತಾಳ್ರಿ. ಅವಾಗ ಅವ್ರಿಬ್ರು ಗಂಡ ಹೆಂಡತಿ ಹೇಳ್ತಾರ, ಲಿಂಗಮ್ಮ ನಮ್ಮ ಜೀವನಕ್ಕೊಂದು ಆಧಾರವಾಗಿದ್ದೀನಿ, ಕೆಲವು ದಿನಗಳ ಕಾಲ ಏನ್ ಮಾಡಪ್ಪ ಅಂದ್ರೆ ನಮ್ಮಲ್ಲಿ ಉಳ್ಕೊಂಡು ಹೋಗು ಅಂತ ಹೇಳ್ತಾಳೆ. ಉಳ್ಕೊಂಡು ಹೋಗ್ತಂದ್ರೆ ಅವ್ರ ಮಾತನ್ನ ಮೀರಬಾರ್ದು ಅಂತ ಹೇಳಿ ನಮ್ಮ ಲಿಂಗಮ್ಮ ಏನ್ ಮಾಡ್ತಾಳ್ರಿ, ಆಕಿನ ಕನಸು ಎದಕ್ಕೆ ಏನ್ ಇರ್ತದ್ರಿ, ಅನುಭವ ಮಂಟಪ ನೋಡ್ಬೇಕು ಅಂತ ಹೋದಕ್ಕಿ ಅಲ್ಲೇ ಉಳ್ಕೊಂಡು ಏನ್ ಮಾಡ್ತಾಳ್ರಿ, ಸಮಾಜ ಸೇವೆಯನ್ನು ಮಾಡ್ಲಿಕ್ಕೆ ಚಾಲು ಮಾಡ್ತಾಳ್ರಿ. ಯಾರು ಬಂದಿರ್ತಾರೋ ಅವರಿಗೆ ಅನ್ನದಾಸೋಹಿ ಅಂತ ಆಗ್ಬಿಡ್ತಾಳ್ರಿ ಆಕಿ. ಪ್ರತಿಯೊಬ್ಬರಿಗೆ ಅನ್ನ ಕೊಡೋದು, ಮತ್ತೆ ಅಲ್ಲಿ ಬರ್ತಕ್ಕಂಥ ಜನಸಾಮಾನ್ಯರು ಕಾಣಿಕೆಯನ್ನು ಕೊಟ್ಟಂತಹ ಒಂದು ಕಾಣಿಕೆಯನ್ನು ಏನ್ ಮಾಡ್ತದ ನೋಡ್ತಾನೆ ಇರ್ಲಿಲ್ರಿ ಆಕಿ. ತನ್ನ ಜೋಳಿಗೆಯಿಂದ ಏನ್ ಬರ್ತಿರ್ತದ ಅಂದ್ರೆ ಏನ್ ಮಾಡ್ತಿದ್ರಿ, ಕೊಟ್ಟು ಹೋಗ್ತಿಡ್ರಿ. ನಾವು ಯಾರು ಭಿಕ್ಷುಕರು ಹೊರಗೆ ಬಂದ ತಕ್ಷಣ ಏನಂತೇವ್ರಿ, ಬಾಗ್ಲ ಹಾಕೊಂಡ್ಬಿಡ್ತೇವ್ರಿ ಈಗಿನ ಕಾಲದಾಗ. ಆಕಿ ಇಲ್ರಿ, ಬಂದಂತ ಭಕ್ತಾದಿಗಳಿಗೆ ಊಟ ಕೊಟ್ಟು ದಾಸೋಹ ಕೊಟ್ಟು ತನ್ನ ಬಳಿ ಇರ್ತಕ್ಕಂಥ ಯಾವುದೇ ಸಂಗ್ರಹವಾದಂಥ ಅಮೂಲ್ಯವಾದಂಥ ವಸ್ತು ಆಗಿರ್ಬೋದು, ಅಮೂಲ್ಯವಾದಂಥ ಹಣವಾಗಿರ್ಬೋದು, ಗೊತ್ತಿರ್ಲಾರ್ದಂಗೆ ಏನ್ ಮಾಡ್ತಿರಪ್ಪ ಅಂದ್ರೆ ಕೈಗೆ ಯಾವ್ದು ಬಂದಿರ್ತದ ಅದನ್ನ ಕೊಟ್ಟು ಕಳಿಸ್ತಾನೆ. ಇದನ್ನೆಲ್ಲವನ್ನ ಯಾರು ನೋಡ್ತಾರಪ್ಪ ಅಂದ್ರ ಮೋಳಿಗೆ ಮಾರಯ್ಯನವರು ನೋಡ್ತಾರೆ. ಅನುಭವ ಮಂಟಪದಲ್ಲಿರ್ತಕ್ಕಂಥ ಮೋಳಿಗೆ ಮಾರಯ್ಯನವರ ಒಂದು ಕೆಲಸ ಏನಪ್ಪಾ ಅಂದ್ರೆ ಸೌದೆ ಕಡಿಯೋದ್ರಿ. ನೋಡ್ರಿ, ಅನುಭವ ಮಂಟಪಕ್ಕೆ ಬೇಕಾದಂತ ಒಂದು ಸೌದೆ ಅಂದ್ರೆ ಅವರು ಆಹಾರ ಒಂದು ಸಂಗ್ರಹಣೆ ಮಾಡೋ ಸಲುವಾಗಿ, ಆಹಾರವನ್ನು ಬೇಯಿಸೋ ಸಲುವಾಗಿ ಕಟ್ಟಿಗೆಯನ್ನ ಸಂಗ್ರಹಣೆ ಮಾಡ್ತಿದ್ರಿ. ಅದನ್ನು ದೂರಿಂದ ನೋಡಿ ಏನ್ ಮಾಡ್ತಾನಪ್ಪ ಅಂದ್ರೆ ನಮ್ಮ ಮೋಳಿಗೆ ಮಾರಯ್ಯನವರು ಸೌದೆಗಟ್ಲಿಗೆ ರಾತ್ರಿ ಹೊತ್ತು ನೋಡ್ರಿ, ಲಿಂಗಮ್ಮ ಗೊತ್ತಾಗ್ಲಾರ್ದಂಗ ರಾತ್ರಿ ಹೊತ್ತು ಏನ್ ಮಾಡ್ತಾರಪ್ಪ ಅಂದ್ರ ಕಟ್ಟಿಗೆಯನ್ನ ಸಂಗ್ರಹಿಸಿ ಮರುದಿನ ಅವರಿಗೆ ಊಟಕ್ಕೆ ಏನು ಬರ್ತಿರ್ತಾರಲ್ಲ ಜನರಿಗೆ, ಅವ್ರಿಗೆ ಆಹಾರ ಆಗ್ಲಿ ಅಥವಾ ಅವ್ರು ಬೇಯಿಸಲಿಕ್ಕೆ ಇದೊಂದು ಹೆಲ್ಪ್ ಆಗ್ಲಿ ಅಂತ ಹೇಳಿ ತಂದು ಹಾಕ್ತಿರ್ತಾರೆ. ಆದ್ರೆ ನಮ್ಮ ಲಿಂಗಮ್ಮ ಗೊತ್ತಾಗ್ತದೆ, ಯಾಕಂದ್ರೆ ಏನ್ರಿ ಯಾವ ಯೋಗ ಕಲ್ತಿಳ್ರಿ ಆಕಿ? ಋಷಿ ಯೋಗ ಕಲ್ತಿದ್ಲು. ಇದರ ಕೆಲಸ ಯಾರ್ದಪ್ಪ ಅಂದ್ರ ನಮ್ಮ ಮೋಳಿಗೆ ಮಾರಯ್ಯನವರಿಗೆ ಅಂತ. ಒಂದು ಖುದ್ದ ಮುಖಾಮುಖಿ ಒಂದ್ಸಲ ಆಗ್ತಾಳ್ರಿ ನಮ್ಮ ಲಿಂಗಮ್ಮ. ಏನಾಗ್ತಾಳಪ್ಪ ಅಂದ್ರ ಮೋಳಿಗೆ ಮಾರಯ್ಯನವರಿಗೆ ಏನಾಗ್ತಾಳ್ರಿ, ಒಂದಿನ ಮುಖಾಮುಖಿ ಆಗ್ತಾಳ್ರಿ. ಮುಖಾಮುಖಿ ಆದಾಗ ಹೇಳ್ತಾಳ್ರಿ, ಇಲ್ಲ ನಾನು ಅನುಭವ ಮಂಟಪಕ್ಕೆ ಬರ್ಬೇಕು ಅನ್ನೋ ಹಂಬಲದಿಂದ ಬಂದೆ, ಇಲ್ಲಿ ಕಾಯಕ ಕೆಲಸದಲ್ಲಿ ತೊಡಗಿದ್ದೇನಂತೆ. ಅವಾಗ ಮೋಳಿಗೆ ಮಾರಯ್ಯನವ್ರು ಏನ್ ಮಾಡ್ತಾರಪ್ಪ ಅಂದ್ರ ಬಸವಣ್ಣಪ್ಪನವ್ರಿಗೆ ಹೋಗಿ ಹೇಳ್ತಾರೆ. ಜಗಜ್ಯೋತಿ ಶ್ರೀ ಬಸವೇಶ್ವರರಿಗೆ ಹೋಗಿ ಹೇಳಿದಾಗ ಅವರು ನಾ ಲಿಂಗಮ್ಮನ ನೋಡ್ಲೇಬೇಕು ಅಂತೇಳಿ ಸ್ವತಃ ಬಸವಣ್ಣನವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ದೂರಿಂದ ಅವಳ ಒಂದ ಸೇವೆಯನ್ನ ನೋಡ್ತಾರೆ. ಅವಳು ಮಾಡ್ತಕ್ಕಂಥ ಸೇವೆ, ಕಡು ಬಡವರಿಗೆ ಮಾಡ್ತಕ್ಕಂಥ ಸೇವೆ, ರೋಗ ರುಜಿನರಿಗೆ ಮಾಡ್ತಕ್ಕಂಥ ಸೇವೆಯನ್ನ ನೋಡಿ ಏನ್ ಮಾಡ್ತಪ್ಪ ಅಂದ್ರ ಸಾಕ್ಷಾತ್ ಪಾರ್ವತಿನೇ ಇಲ್ಲಿ ಬಂದಿದ್ದಾಳೆ, ವರದಾಯಿನಿ ದಾನಮ್ಮ ಅಂತ ಹೇಳಿ ಏನ್ ಮಾಡ್ತಾರೆ ಇವಾಗ ಹೆಸರು ಕೊಡ್ತಾರೆ ನಮ್ಮ ದಾನಮ್ಮ. ಲಿಂಗಮ್ಮ ಅವ್ರು ಏನ್ ಮಾಡ್ತಾರೆ ಸ್ವತಃ ನಮ್ಮ ಬಸವಣ್ಣನವ್ರು ಏನ್ ಮಾಡ್ತಾರಪ್ಪ ಅಂದ್ರ, ಅಮ್ಮ ದಾನಮ್ಮ, ನೀವು ಒಂದು ಸಲ ನಮ್ಮ ಅನುಭವ ಮಂಟಪಕ್ಕೆ ಬಂದು ನಿನ್ನ ಅನುಭವಗಳನ್ನ ಹಂಚಿಕೊಂಡು ಹೋಗು ಅಂತ ಹೇಳ್ತಾರೆ. ಈ ಒಂದು ಅದ್ಧೂರಿಯಾದಂತಹ ಸ್ವಾಗತವನ್ನು ಕೋರಿದಂತಹ ಬಸವೇಶ್ವರರ ಮಾತುಗಳ ಪ್ರಕಾರ ನಮ್ಮ ದಾನಮ್ಮ ಲಿಂಗಮ್ಮ ಹೋಗಿ ದಾನಮ್ಮ ಏನ್ ಹೆಸರು ಕೊಟ್ಟಾರಲ್ಲ, ಆ ದಾನಮ್ಮ ಏನ್ ಮಾಡ್ತಾರಪ್ಪ ಅಂದ್ರೆ ಅನುಭವ ಮಂಟಪಕ್ಕೆ ಹೋಗ್ತಾಳೆ. ಅನುಭವ ಮಂಟಪ ಹೋದಾಗ ಶೂನ್ಯ ಪೀಠದ ಅಧ್ಯಕ್ಷರು ಯಾರಾಗಿರ್ತಾರ್ರಿ? Allamaprabhu. Very good. Allamaprabhu ಏನ್ ಮಾಡ್ತಾರಪ್ಪ ಅಂದ್ರ ಶೂನ್ಯ ಪೀಠದ ಅಧ್ಯಕ್ಷರಾಗಿರ್ತಾರೆ. ಅದರ ಜೊತೆಗೆ ಏನಾಗಿರ್ತದಪ್ಪ ಅಂದ್ರ ಯಾರ್ಯಾರು ಇರ್ತಾರ್ರಿ ಅಪ್ಪ ಅಂದ್ರ ಅಲ್ಲಮ ಪ್ರಭುವಿನ ಜೊತೆ ಅಕ್ಕಮಾದೇವಿ, ಗಂಗಾಂಬಿಕೆ, ನೀಲಾಂಬಿಕೆ, ಮೋಳಿಗೆ ಮಾನವ, ಹಲವಾರು ವಚನಗಾರರು. ನೋಡ್ರಿ, ಸಮಾಜದಲ್ಲಿ ನಡೀತಕ್ಕಂತಹ ಭೇದ ಭಾವ, ಮೇಲು ಕೀಳು ಪ್ರತಿ ಒಂದು ಘಟನೆಗಳನ್ನ ವಚನದ ಮೂಲಕವಾಗಿ ಬರೆದಿಂತ ಮಹನೀಯರು ವಚನಕಾರರು ಯಾರಪ್ಪ ಅಂದ್ರ ನಮ್ಮ 12ನೇ ಶತಮಾನದ ಶ್ರೀ ಬಸವೇಶ್ವರರವರ ವಚನ ಮಂಟಪದಲ್ಲಿ ಸೃಷ್ಟಿಯಾದಂತಹ ವಚನಗಳ ಕಮ್ಮಟ ಅಂತ ನಾವು ಹೇಳ್ತೇವೆ. ಅಲ್ಲಿ ಹೋಗ್ತಾರ್ರಿ, ಹೋಗೋಣ ಅಲ್ಲಮ ಪ್ರಭುವಿಗೆ ನೋಡೋಣ, ನಮಸ್ಕರಿಸ್ತಾಳ. ನಮಸ್ಕರಿಸಿ ಒಂದು 3 ಕ್ವಶನ್ಸ್ಗಳನ್ನು ಕೇಳ್ತಾಳೆ ನಮ್ಮ ದಾನಮ್ಮ. ನೋಡ್ರಿ, ಹೇಳ್ತಾರೆ ಮಕ್ಕಳಲ್ಲಿ ಎಂಥ ಒಂದು ಭಾವನೆ ಇರ್ಬೇಕಪ್ಪ ಅಂದ್ರೆ ಕ್ವಶನ್ಸ್ಗಳನ್ನು ಕೇಳುವಂಥ ಭಾವನೆ ಇರ್ಬೇಕ್ರಿ, ಸುಮ್ಮ ಕಿವಿ ಕೊಟ್ಟು ಕೇಳುವಂಥದ್ದು ಇರಂಗಿಲ್ರಿ. ಏನಪ್ಪ ಅಂದ್ರೆ ಆಕೆ 3 ಕ್ವಶನ್ಸ್ಗಳು ಉದ್ಭವ ಆಗ್ತಾವ್ರಿ. ಒಂದು ಏನ್ ಕೇಳ್ತಾಳಪ್ಪ ಅಂದ್ರೆ ಫಸ್ಟಿಗೆ ಈ ಜಾತಿ ಭೇದ ಭಾವ ವರ್ಣ ಏನದಾವಲ್ಲ, ಈ ಇತಿಶ್ರೀ ಹಾಡ್ಬೇಕಂದ್ರ ನಮ್ಮ ಕ್ರಾಂತಿ ಮಾರ್ಗ ಬೇಕು ಅಥವಾ ಶಾಂತಿ ಮಾರ್ಗ ಬೇಕು ಅಂತೇಳಿ ಒಂದನೇ ಕ್ವಶನ್ ಕೇಳ್ತಾಳೆ. ಎರಡನೇ ಕ್ವಶನ್ ಏನ್ ಕೇಳ್ತಾಳಪ್ಪ ಅಂದ್ರ ಸಮಾಜದ ಸುಧಾರಣೆ ಆಗಬೇಕಾದ್ರೆ, ಸಮಾಜದ ಸುಧಾರಣೆ ಆಗಬೇಕಾದ್ರೆ ಅದರ ಒಂದು ಹೆಬ್ಬೆಯ ನಾಯಕನಾಗಬೇಕಾದ್ರೆ ಮದುವೆ ಅಡ್ಡಗಾಲ ಆಗ್ತದೇನೋ ಅಂತ ಕೇಳ್ತಾಳೆ. ಇದು ಎರಡನೇ ಕ್ವಶನ್ ಕೇಳ್ತಾಳೆ. ಮೂರನೇ ಕ್ವಶನ್ ಏನ್ ಕೇಳ್ತಾಳಪ್ಪ ಅಂದ್ರ ಧರ್ಮ ಇದಕ್ಕ ಈ ಒಂದು ಎಲ್ಲಾ ಧರ್ಮಕ್ಕೂ ಅಹಿಂಸೆಯ ಮೂಲ ಏನು ಅಂತ ಕೇಳ್ತಾಳ್ರಿ. ಈ ಮೂರನೇ ಕ್ವಶನ್ ಕೇಳ್ತಾಳೆ. ಅದಕ್ಕೆ ಅಲ್ಲಮ ಪ್ರಭು ಅಲ್ಲಿರ್ತಕ್ಕಂಥ ವಚನಗಳು ಭ್ರಮೆ ಒಳಗಾಗ್ತಾರೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಇಷ್ಟು ಅದ್ಭುತವಾದಂತಹ ಕ್ವಶನ್ ಅನ್ನ ತನ್ನ ಮನದಲ್ಲಿ ಅಡಗಿಕೊಂಡು ಉಮರಾಣಿಯಿಂದ ಕಲ್ಯಾಣಕ್ಕೆ ಬರುವವರೆಗೂ ಆ ಕ್ವಶನ್ ಕೇಳಬೇಕು, ನಾ ಸಮಾಜದ ಒಂದು ಸುಧಾರಣೆ ಮಾಡಲೇಬೇಕು ಅಂತ ಹೋಗ್ತಾರೆ. ಅವಾಗ ಇಷ್ಟು ನಯವಾಗಿ ಎಲ್ಲರೂ ಉತ್ತರಿಸ್ತಾರಲ್ಲ, ಮಾಡಬೇಕು. ಎಲ್ಲಿ ತನ ನಾವು ಅಹಿಂಸಾ ಮಾರ್ಗ ಹೋಗ್ಬೇಕು ಅಪ್ಪ ಅಂದ್ರೆ ಅದು ಆಗ್ತಿತ್ತು ಕೆಲಸ ಅಂದ್ರೆ ಅಹಿಂಸಾ ಮಾರ್ಗದಲ್ಲೇ ಹೋಗ್ಬೇಕು. ಆಗ್ಲಿಲ್ಲ ಅಂದ್ರೆ ಮುಂದೆ ನಾವು ಯಾವ ಮಾರ್ಗಕ್ಕೆ ಹೋಗ್ಬೇಕ್ರಿ? ಕ್ರಾಂತಿ ಮಾರ್ಗ. ಅದಕ್ಕೆ ಹೇಳ್ತಾರೆ, ಮಾತಿಗೆ ಬಗ್ದಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ? ನಾಲ್ಕು ಕೊಟ್ಟೆ ಹೇಳ್ಬೇಕಂತ ಹೇಳಿ, ಹೌದಿಲ್ಲ? ನಮಗೆ ಹೇಳ್ತಾರೆ. ಅವಾಗ ಏನ್ ಹೇಳ್ತಿದ್ರು? ವಿದ್ಯಾ ಗಮ್ ಗಮ್ ಅನ್ಬೇಕಂದ್ರೆ ಏನಾಗ್ಬೇಕ್ರಿ? ಚಡಿ ಛಮ್ ಛಮ್ ಅನ್ಬೇಕಂತ. ಈಗ ಹಂಗಿಲ್ಲ, ಚಡಿ ಛಮ್ ಛಮ್ ಅಂದ್ರೆ ನಿಮ್ ತಾಯಿ ತಂದೆ ಇಲ್ಲೇ ಬಂದಿರ್ತಾರೆ, ಹೌದಿಲ್ರಿ? ಆಗಿನ ಕಾಲ ಹಂಗಿತ್ರಿ. ಅದಕ್ಕೆ ಅದೊಂದು ಕ್ವಶನ್ ಹೇಳ್ತಾಳ್ರಿ. ಮುಂದೆ ಏನ್ ಹೇಳ್ತಾರಪ್ಪ ಅಂದ್ರೆ ನಮ್ಮ ಅಕ್ಕ ಮಾದೇವಿ ಬಲ್ಲಿ ಬರ್ತಾಳ್ರಿ. ಅಕ್ಕ ಮಾದೇವಿ ಬಲ್ಲಿ ಬಂದ ಬಳಕ ಅಕ್ಕ ಮಾದೇವಿ ಒಂದು ಕ್ವಶನ್ ಕೇಳ್ತಾರೆ. ಯಾಕಂದ್ರೆ ಉಮರಾಣಿ ಬಿಡುವಾಗ ತಾಯಿ ತಂದೆಯ ಒಂದು ಮಾತು ಏನಾಗಿತ್ರಿ? ಆ ಲಿಂಗಮಗ ಮದುವೆ ಮಾಡ್ಬೇಕಂತ ಇರ್ತಿದ್ರು. ಅವಾಗ ಅಕ್ಕ ಮಾದೇವಿ ಮದುವೆ ಆಗ್ಲಾರೆ ಚೆನ್ನ ಮಲ್ಲಿಕಾರ್ಜುನನೇ ನನ್ನ ಪತಿ ಅಂತ ಹೇಳಿ ತಿಳ್ಕೊಂಡಿರ್ತಾರೆ. ಅದಕ್ಕೊಂದು ಪ್ರಶ್ನೆ ಕೇಳ್ತಾಳ್ರಿ. ಏನಂತ ಕೇಳ್ತಾಳಪ್ಪ ಅಂದ್ರ, ಅಕ್ಕ ನೀವು ಎಲ್ಲದಕ್ಕೂ ಹಿರಿಯಳು, ನಾ ಒಂದೇ ಒಂದು ಪ್ರಶ್ನೆ ಏನ್ ಕೇಳ್ತೀನಪ್ಪ ಅಂದ್ರ, ನಾನು ಸಮಾಜ ಸುಧಾರಣೆ ಮಾಡಬೇಕು ಅಂತ ಇದ್ದಾಗ, ನಾನು ಅಂತ ಅನ್ನಲ್ಲಳು, ಯಾರೋ ಒಬ್ಬರು ಸಮಾಜ ಸುಧಾರಕ ಮಾಡಬೇಕು ಅಂತ ನಿಂತಾಗ ಮದುವೆ ಅಡ್ಡ ಆಗ್ತದೇನು ಅಂತ ಕೇಳ್ತಾಳೆ. ಅವಾಗ ನಾ ಯಾವಾಗ ನಮ್ಮ ಅಕ್ಕ ಮಾದೇವಿಯವರು ಉತ್ತರಿಸ್ತಾರೆ, ನೋಡು, ನಾ ಮನೆಯನ್ನು ತೊರೆದು ಮಲ್ಲಿಕಾರ್ಜುನನ ಗಂಡ ಅಂತೇಳಿ ಬಂದು ನಾನು ಎಲ್ಲ ಅನುಭವಗಳನ್ನ ತೆಗೆದುಕೊಂಡು ಯಾವ ರೀತಿ ಇದೇ ಸಮಾಜ ಅಂತ ನಾನು ಗುರುತಿಸಾಕತ್ತೀನಿ. ಒಬ್ಬ ವ್ಯಕ್ತಿ ಮದುವೆ ಆದ ಬಳಕೆ ಅದರ ಅನುಭವ ಗೊತ್ತಾಗ್ತದ. ಮದುವೆ ಯಾವುದು ಅಡ್ಡ ಆಗಂಗಿಲ್ಲ, ಸಮಾಜ ಸುಧಾರಣೆ ಮಾಡ್ಬೇಕಂದ್ರೆ ಮದುವೆ ಯಾವುದು ಅಡ್ಡ ಆಗಂಗಿಲ್ಲ ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಅವಾಗ ಆಕೆ ನಿರ್ಧಾರ ಮಾಡ್ತಾಳೆ. ಅವಾಗ ಯಾರು ನಮ್ಮ ದಾನಮ್ಮ, ನಾನು ಮದುವೆ ಆಗ್ತೀನಿ ಅಂತ. ಅಲ್ಲಿಂದ ಒಂದು ಏನ್ ಮಾಡ್ತಾಳೆ, ಸಂದೇಶವನ್ನ ತಾಯಿ ತಂದೆ ಕಳಿಸ್ತಾಳೆ. ಏನಂತ ಹೇಳಿ, ನಾ ಮದುವೆ ಆಗ್ತೀನಿ ಅಂತೇಳಿ. ಮುಂದೆ ಹಿಂದಾಡೆ ಅಲ್ಲಮ ಪ್ರಭು ಒಂದು ಪ್ರಶ್ನೆ ಹಾಕ್ತಾರೆ. ಯಾರಿಗೆ? ದಾನಮ್ಮಗ. ದಾನಮ್ಮ, ದಯಮಾಡಿ ನೀನು ವಚನಗಳನ್ನು ಬರೆಯುವಂತಳಾಗ್ತೀಯಾ ಅಂತೇಳಿ. ಅವಾಗ ಎಷ್ಟು ಚಂದ ನಯವಾಗಿ ಉತ್ತರಿಸ್ತಾಳಪ್ಪ ಅಂದ್ರ, ಎಲ್ಲರೂ ವಚನವನ್ನೇ ಬರೆದರೆ ಅದರ ಸಾರಾಂಶವನ್ನ ಸಂಚಾರ ಮಾಡುವರು ಯಾರು ಅಂತ ಕೇಳ್ತಾರೆ. ಎಲ್ಲರೂ ಬರ್ಕೋತಿ ಕೂತ್ರ ಅದರ ಸಾರಾಂಶ ಹೇಳೋರು ಯಾರು ಜನರಿಗೆ? ಆ ಕರ್ತವ್ಯ ನಾನೇ ಮಾಡ್ತೀನಿ ಅಂತೇಳಿ ಆ ಕರ್ತವ್ಯದ ಹೊಣೆಯನ್ನು ಯಾರು ತಗೋತಾರಪ್ಪ ಅಂದ್ರ ನಮ್ಮ ಗುಡ್ಡಾಪುರದ ದಾನಮ್ಮ ವರದಾಯಿನಿ ತಗೋತಾರ. ಮುಂದೆ ಬರ್ತಾಳ್ರಿ. ಮುಂದೆ ಬಂದ ನಂತರ ಏನ್ ಮಾಡ್ತಾಳಪ್ಪ ಅಂದ್ರ, ಸುಂಗದ ಮಹಾರಾಜನಾದಂತಹ ಸೋಮನಾಥನವರಿಗೆ ಮದುವೆ ಮಾಡಿಕೊಡ್ತಾರೆ. ಅಲ್ಲಿ 555 ಜನ ವಿವಾಹ ಏನಪ್ಪಾ ಅಂದ್ರೆ ಸಾಮೂಹಿಕ ವಿವಾಹವನ್ನು ಮಾಡ್ತಾರ ಅನ್ನೋದು ಒಂದು ಕೊಂಡಿ ಐತಿ. ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಏನ್ ಮಾಡೋರು, ಮದುವೆ ಆಗ್ತಾಳೆ. ಮದುವೆ ಆಗಿ ಏನ್ ಮಾಡ್ತಾಳಪ್ಪ ಅಂದ್ರ, ಆ ಗಂಡನು ಏನಾಗಿರ್ತಾನಪ್ಪ ಅಂದ್ರೆ ಶಿವಭಕ್ತನಾಗಿರ್ತಾನೆ. ಅವಳ ಹೆಂಡತಿ ಜೊತೆಗೆ ಏನ್ ಮಾಡ್ತಾನಪ್ಪ ಅಂದ್ರ ದಾನ ಧರ್ಮ ಇವೆಲ್ಲವನ್ನು ಮಾಡ್ಕೋತ ಅವರು ಹೋಗ್ತಿರ್ತಾರೆ. ಒಂದು ಸಲ ಏನಾಗ್ತದಪ್ಪ ಅಂದ್ರೆ ಕಲ್ಯಾಣದಲ್ಲಿ ಕ್ರಾಂತಿ ಆಗಿದ್ದು ನಮ್ಮ ದಾನಮ್ಮ ದೇವಿ ಕಿವಿಗೆ ಬೀಳ್ತದೆ. ಅವಾಗ ಊರು ತೊರಿಬೇಕು, ನಾವು ವಚನಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಕ್ರೋಢೀಕರಣ ಮಾಡಬೇಕು, ಎಲ್ಲ ಕಡೆ ಸಂಗ್ರಹ ಮಾಡಿ ಅದರ ಒಂದು ಸಾರವನ್ನ, ಶಿವಭಕ್ತ ಸಾರವನ್ನ ಎಲ್ಲರಿಗೂ ಹಂಚಬೇಕು, ನಾವು ಊರು ಬಿಡಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಅವಾಗ ಅತ್ತಿ ಮಾವದೇವ್ರು ಏನ್ ಮಾಡ್ತಾರೆ, ಮೊದಲಿಗೆ ಬಹಳ ತೊಂದರೆ ಕೊಡ್ತಾರೆ ದಾನಮ್ಮಗೆ, ಇಲ್ಲ ಹೋಗೋದಿಲ್ಲ, ನಮ್ಮ ಹೆಣ್ಣು ಮಕ್ಕಳು ಹಂಗೆ ಕಳ್ಸಂಗಿಲ್ಲ ಅಂತೇಳಿ. ಆದ್ರೂ ಮುಂದೊಂದು ದಿನಕ್ಕಿಂತ ದೂರ ದೃಷ್ಟಿ ನೋಡಿ ಏನ್ ಮಾಡ್ತಾರಪ್ಪ ಅಂದ್ರೆ ಒಪ್ಕೋತಾರೆ. ಮುಂದೆ ಗುಡ್ಡಾಪುರಕ್ಕೆ ಬರ್ತಾಳ್ರಿ. ಗುಡ್ಡಾಪುರಕ್ಕೆ ಬಂದು ಅಲ್ಲಿನ ಎಲ್ಲ ಜನರಲ್ಲಿ ವಚನಕಾರರ ಬಗ್ಗೆ ಹೇಳ್ತಾಳ್ರಿ. ಮುಂದೆ ಅಲ್ಲಿಂದ ಎಲ್ಲಿಗೆ ಬರ್ತಾಳಪ್ಪ ಅಂದ್ರ ಅಲ್ಲೊಂದು ರಾಮೇಶ್ವರಕ್ಕೆ ಬರ್ತಾಳ್ರಿ. ರಾಮೇಶ್ವರ ಬಂದ ನಂತರ ಅಲ್ಲಿ ಒಬ್ಬ ಚೋಳರೊಬ್ಬ ರಾಜ ಇರ್ತಾನ್ರಿ. ಅವ ಏನ್ ಮಾಡ್ತಾರಪ್ಪ, ದಾನಮ್ಮ ದೇವಿ ಕರೆದು ಲಿಂಗಧಾರಣೆಯನ್ನ ಮಾಡ್ಕೋತಾನ್ರಿ. ಲಿಂಗಧಾರಣೆಯನ್ನ ಮಾಡಿದ ನಂತರ ಅಲ್ಲಿ ಕೆಲವೊಂದು ಪ್ರಚಾರವನ್ನ ಮಾಡ್ತಾಳ್ರಿ. ಎದರ ಪ್ರಚಾರ ಮಾಡ್ತಾರಪ್ಪ ಅಂದ್ರೆ ವಚನವನ್ನ ಪ್ರಚಾರ ಮಾಡ್ತಾಳ್ರಿ. ನಾವ್ ಈ ರೀತಿಯಾಗಿರ್ಬೇಕು, ನಮ್ಮ ದೇಶವನ್ನ ಎಲ್ಲವನ್ನು ಒಳಗೂಡಿಸ್ಬೇಕು, ಶಿವನ ಭಕ್ತರಾಗಬೇಕು ಅಂತೇಳಿ ಓಂ ನಮಃ ಶಿವಾಯ ಅಂತೇಳಿ ನುಡಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲರಿಗೂ ಸಾರ್ತಾಳ್ರಿ. ಅಲ್ಲೊಂದು ಏನಾಗ್ತದಪ್ಪ ಅಂದ್ರೆ ಒಂದು ಸಮಸ್ಯೆ ಉಂಟಾಗ್ತದ್ರಿ. ಅಲ್ಲಿ ವೈಷ್ಣವರು, ಆಗಿನ ಕಾಲದಾಗ ವೈಷ್ಣವರು ಏನ್ ಮಾಡ್ತಾರಪ್ಪ ಅಂದ್ರೆ ಆ ಒಂದು ರಾಜ್ಯವನ್ನ ಆಳಿ ಆ ಶಿವನ ಮಂದಿರಲ್ಲಿ ಇರ್ತಕ್ಕಂಥ ಶಿವನ ಮೂರ್ತಿಯನ್ನ ಏನ್ ಮಾಡಿರ್ತಾರಪ್ಪ ಅಂದ್ರ ಒಗೆದು ಬಿಟ್ಟಿರ್ತಾರೆ ನದಿಯಾಗ, ತುಂಗಭದ್ರಾ ನದಿಯಾಗ ಒಗೆದಿರ್ತಾರ್ರಿ. ಅಲ್ಲಿ ಆಚಾರ್ಯಕರು ಬಂದು ದಾನಮ್ಮ ದೇವಿ ಹೇಳ್ತಾರೆ, ದಾನಮ್ಮ ಹೀಗರೆ ಆಗೈತಿ ಏನ್ ಮಾಡೋದು ಅಂತ ಹೇಳಿ. ಅವಾಗ ದಾನಮ್ಮ ತಂದು ನದಿಗೆ ಬಂದು ಕೈ ಮುಗಿದು ನಿಂದಿರ್ತಾರೆ. ಅವಾಗ ವೈಷ್ಣವ್ರು ನಗಲಿಕ್ಕೆ ಚಾಲೂ ಮಾಡ್ತಾರೆ, ಇವ್ರ ಕೈಲೇನೆ ಏನೂ ಆಗಿಲ್ಲ, ಊರನ್ ಮಂದಿ ಕೈಲೇನೆ ಏನೂ ಆಗಿಲ್ಲ, ಆ ದಾನಮ್ಮ ಕೈಗೆ ಏನಾಗ್ತದ. ಆ ದಾನಮ್ಮ ಓಂ ನಮಃ ಶಿವಾಯ ಅಂತ ಹೇಳಕ ಚಾಲು ಮಾಡಿದ ತಕ್ಷಣ ತೇಲ್ಕೋತ ಏನ್ ಬರ್ತದಪ್ಪ ಅಂದ್ರ ಮೂರ್ತಿ ಬರ್ತದ್ರಿ. ಯಾವ್ದ್ರಿ? ಶಿವನ ಮೂರ್ತಿ. ಶಿವನ ಮೂರ್ತಿ ಬಂದಾಗ ಅಲ್ಲಿರ್ತಕ್ಕಂಥ ಎಲ್ಲಾ ಜನರು ಏನಾಗ್ತದಪ್ಪ ಅಂದ್ರ ಗಾಬರಿ ಒಳಗಾಗ್ತಾರೆ. ಅವಾಗ ನೋಡಿ ಎಲ್ಲರೂ ಶ್ರೀ ವರದಾಯಿನಿ ದಾನಮ್ಮ ಅಂತೇಳಿ ಮಾಡಿ ಓಂ ನಮಃ ಶಿವಾಯ ಅಂತ ಎಲ್ಲರೂ ಏನ್ ಮಾಡ್ತಾರಪ್ಪ ಅಂದ್ರ ಲಿಂಗ ದಕ್ಷಿಣೆಯನ್ನ ತೆಗೆದುಕೋತಾರೆ. ಅಲ್ಲಿಂದ ಎಲ್ಲಿಗೆ ಬರ್ತಾರಪ್ಪ ಅಂದ್ರೆ ಮುಂದೆ ಹಂಗೆ ಪ್ರಚಾರ ಮಾಡ್ಕೋತ ಬರುವಾಗ ಅವರ ತಾಯಿ ತಂದೆ ತೀರ್ಕೊಂಡಿದ್ದು ಗೊತ್ತಾಗ್ತದ್ರಿ, ದಾನಮ್ಮನ ತಾಯಿ ತಂದೆ ತೀರ್ಕೊಂಡಿದ್ದು. ಮುಂದೆ ಏನ್ ಮಾಡ್ತಾಳಪ್ಪ ಅಂದ್ರೆ ಗುಡ್ಡಾಪುರದ ದಾನಮ್ಮ, ಅದು ದಾನಮ್ಮ ದೇವಿ ಗುಡ್ಡಾಪುರಕ್ಕೆ ಬಂದು ನೆಲೆಸ್ತಾಳೆ. ಅಲ್ಲಿ ಎಲ್ಲರನ್ನ ಏನ್ ಮಾಡ್ತಾಳಪ್ಪ ಅಂದ್ರೆ ಕಾಯಿಲೆ, ಅಲ್ಲಿ ಒಂದು ಮಾರ್ಗ ಕಾಯಿಲೆ ಉಂಟಾಗ್ತದ್ರಿ ಆ ಟೈಮ್ದಾಗ. ಅಲ್ಲೆಲ್ಲರೂ ಸೇವೆ ಮಾಡ್ಕೋತ ಕೂಡ್ತಾಳ್ರಿ. ಮುಂದೆ ಅವಳಿಗೆ ಏನಾಗ್ತದ, ಒಂದು ಆರ್ತನಾದ ಕೇಳಿ ಬರ್ತದ್ರಿ. ಆರ್ತನಾದ ಕೇಳಿ ಬಂದಾಗ ಎಲ್ಲರನ್ನು ಕರೆದು ಒಂದೇ ಮಾತು ಹೇಳ್ತಾಳ್ರಿ, ನನಗೆ ಕರ್ಲಿಕತ್ತಾರ, ನಾ ಇಹಲೋಕವನ್ನ ತ್ಯಜಿಸ್ಬೇಕಾಗೈತಿ, ನನಗೆ ಸಮಾಧಿಯನ್ನ ಮಾಡ್ರಿ ಅಂತ ಹೇಳ್ತಾರ. ಅವಾಗ ಯಾದವ ಕುಲದ ಮಹಾರಾಜರಾದಂತಹ ಮಾಳ್ಯವ ಏನ್ ಮಾಡ್ತಾನಪ್ಪ ಅಂದ್ರೆ ಅವಳ ಸಮಾಧಿಯನ್ನ ಮಾಡಿ ಒಂದು ಜೀವಂತ ಸಮಾಧಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ದಾನಮ್ಮ ತೆಗೆದುಕೊತಾಳೆ. ಇಷ್ಟಕ್ಕಿಂದ ಏನಪ್ಪ ಅಂದ್ರೆ ಜೀವನ ಚರಿತ್ರೆ. ಕೆಲವೊಂದು ಪವಾಡಗಳು ಅದಾವ್ರಿ. ಪವಾಡಗಳು ಹೇಳ್ಬೇಕು ಕೂತ್ರೆ ಏನಾಗ್ಬಿಡ್ತದಂದ್ರೆ ಒಂದೇ ಒಂದು ನೀವು ನೋಡಿರಿ, ಒಬ್ಬ ಹುಟ್ಟುಕುಡ ಹುಟ್ಟಿಲಿಂದ ಏನಿರ್ತಾನ್ರಿ, ಕುರುಡಿರ್ತಾನೆ. ಆ ಕುರುಡನಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಅವ ಎಲ್ಲೋ ಹೋಗಿರ್ತಾನ್ರಿ, ಹಾಡ ಹಾಡ್ಕೋತ ಕುರುಡ್ ಹೋಗ್ತಿರ್ತಾನ. ಅವ ಬರಷ್ಟಲ್ಲಕ್ಕಿಂತ ಸಮಾಧಿ ಆಗಿರ್ತದ್ರಿ. ಮುಂದೆ ಬಂದು ಕೂತ್ ಅಳಾಕ್ ಚಾಲು ಮಾಡ್ತಾರೆ, ದಾನಮ್ಮ ನೀ ನನ್ನ ಕಣ್ಣು ಕೊಟ್ಟೆ ಹೋಗ್ತೀನಿ ಅಂತ ಹೇಳಿದಿ, ಎಲ್ಲ ವರದಾಯನಿಗೂ ವರಗಳನ್ನು ಕೊಡ್ಕೋತ ಹೋದಿ, ದಾಸೋಹವನ್ನು ಮಾಡ್ಕೋತೀನಿ, ನನ್ನ ಕಣ್ಣೇ ಕೊಟ್ಟು ಹೋಗ್ಲಿಲ್ಲಲ್ಲ ತಾಯಿ ನೀ ಅಂತ ಹೇಳಿ.
ಅಳ್ಕೋತ ಕೂತಾಗ ದಾನಮ್ಮ ಪ್ರತ್ಯಕ್ಷ ಆಗ್ತಾಳೆ. ಪ್ರತ್ಯಕ್ಷ ಆಗಿ ಏನಂತಾರ, ಕಣ್ಣಪ್ಪ ತಗೋ ನಿನ್ನ ಕಣ್ಣ ನೋಡು ನನಗ ಅಂತ ಹೇಳ್ತಾಳಂತ. ನೋಡಿದ ತಕ್ಷಣ ಸಾರ್ಥಕ ಆಯ್ತು ತಾಯಿ, ನನ್ನ ಕಣ್ಣೇ ಬೇಡ, ನೀನೇ ಜಗತ್ತು ನನಗ, ನೀನೇ ನನ್ನ ಪ್ರಪಂಚ, ನನಗೇನು ಒಂದು ಕಣ್ಣೇ ಬೇಡ, ನನಗೆ ಸಾರ್ಥಕ ಆಯ್ತು, ಇಷ್ಟೇ ಸಾಕು ಅಂತ ಹೇಳಿ ಕೈ ಮುಗಿತಾನಂತ. ಇದೊಂದು ಪವಾಡ. ಇನ್ನೊಂದು ಪವಾಡ ಏನಂತಂದ್ರ ಬಸವಣ್ಣ ಕಬ್ಬು ತಿನ್ನಿಸಿದ್ ಗೊತ್ತದ್ರಿ, ಹೌದಾ? ಮೂಗ್ ಬಸವಣ್ಣ ಇವನೇನ್ ಆತದ, ಈಗೇನ್ ಆತದ, ಈಗೇನ್ ಮಾಡ್ತಾಳೋ ಅನ್ನೋದಿರ್ತದ್ರಿ. ಒಬ್ಬ ರಾಜ ಅಂತ ನೀ ಏನಪ್ಪ ಅಂದ್ರೆ ಕಬ್ಬು ತಿನ್ನಿಸಿ ನೋಡು ಅನ್ನೋದ, ಬಸವಣ್ಣಪ್ಪ ನೀ ನನ್ನ ಆರಾಧ್ಯ ದೈವನ ಒಂದು ಶಿವನ ಮುಂದಾಗ ಇದ್ದಿ ಅಂದ ಬಳಕ ನೀ ನನ್ನ ಒಂದು ಪಾಲಸಪ್ಪ, ನೀ ತಿನ್ನಪ್ಪ ಅನ್ನೋಣ. ಅದು ಕಲ್ಲಿನ ಬಸವಪ್ಪ ಏನ್ ಮಾಡ್ತಾನಪ್ಪ ಅಂದ್ರ ಪ್ರತ್ಯಕ್ಷ ಆಗಿ ಕಬ್ಬು ತಿಂದಾನ್ರಿ. ಅಷ್ಟೇ ಇಲ್ರಿ, ಪಿಕ್ಚರ್ದಾಗು ನೋಡಿರಿ, ಹೊಳ್ಯಾಗೇನು ಇದು ಬಾವ್ಯಾಗ ಒಂದು ಕೂಸಿಗೆ ಕಟ್ಟಿರ್ತಾರ ಗೊತ್ತಾ, ಹೋಳಿಗೆನು ತಿನ್ನಿಸಿ ಮ್ಯಾಗ ಕರ್ಕೊಂಡ್ ಬರ್ತಾಳ್ರಿ ದಾನಮ್ಮ. ಎಷ್ಟು ಪವಾಡ್ರಿ, ಈಗಿನ ಕಾಲದಾಗ ನಡೆದಂಥ ಘಟನೆ ರೀ. ಹಂಗ ವರದಾಯಿನಿಗಳು ಸುಮ್ಮ ಅಲ್ರಿ, ಅವರೆಲ್ಲವನ್ನು ವಿದ್ಯೆಯನ್ನು ಕಲಿತು ಇಷ್ಟೊಂದು ನಮ್ಮ ವರದಾಯಿನಿ ಆದಂತಹ ದಾನಮ್ಮನ ನೆಲೆಸಿದ್ದು ನನಗೆ ಕೊಟ್ಟಿದ್ದು ನನ್ನ ಪುಣ್ಯ ಅಂತ ಹೇಳ್ತೀನಿ. ಇಲ್ಲಿವರೆಗೆ ನನಗೆ ಶಾಂತ ಚಿತ್ತವಾಗಿ ಕೂತು ನನ್ನ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಆಲಿಸಿದಂಥ ತಮ್ಮೆಲ್ಲ ಮುದ್ದು ಮಕ್ಕಳಿಗೆ ಧನ್ಯವಾದಗಳು.